Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ KSET 2025ರ ಬಹು ನಿರೀಕ್ಷಿತ ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಎನ್ನುವಂತಹ ಉದ್ದೇಶದಿಂದ ಏನು ಒಂದು MCQ ಸೀರೀಸ್ನ ಆರಂಭ ಮಾಡಿದ್ವಿ, ಅದರ ಮುಂದುವರೆದ ಭಾಗದ ವಿಡಿಯೋ ಇದಾಗಿರುತ್ತೆ. ಸೊ ಈ ವಿಡಿಯೋ ನೋಡೋದ್ರಿಂದ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಪೇಪರ್ 1ನಲ್ಲಿರುವಂತಹ ಕಮ್ಯುನಿಕೇಷನ್ ಎನ್ನುವಂತಹ ಟಾಪಿಕ್ ಏನಿದೆ, ಇದರಲ್ಲಿ ಬರುವಂತಹ 10 ಮಾರ್ಕ್ಸ್, 10 ಮಾರ್ಕ್ಸ್ಗೆ ಈ ಏನು ಟಾಪಿಕ್ ಇದೆ, ಕನ್ನಡದಲ್ಲಿ ಸಂವಹನ ಅಂತ ನಾವೇನು ಹೇಳ್ತೇವೆ. ಸೊ ಇದರ ಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ಗಳ ಮೇಲೆ MCQಗಳನ್ನು ಡಿಸ್ಕಷನ್ ಮಾಡೋಣ. ಸೊ ಈ ವಿಡಿಯೋ ನೋಡಿ ಆದಮೇಲೆ you feel very confident on the topic of communication ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KSET ಹಾಗೂ UGC NET ಪರೀಕ್ಷೆ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ನಿಮ್ಮ ಪರೀಕ್ಷೆಗೆ ಇರುವಂತಹ ಕಂಪ್ಲೀಟ್ ಟೀಚಿಂಗ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು, ಹಾಗೆ ಇನ್ನು ಉಳಿದಂತಹ ಇಂಪಾರ್ಟೆಂಟ್ ಯೂನಿಟ್ಸ್ಗಳ ಮೇಲೆ ಆಲ್ರೆಡಿ ಡೀಟೇಲ್ ಆಗಿರುವಂತಹ ವಿಡಿಯೋಸ್ಗಳು ಲಭ್ಯವಿರ್ತವೆ ನಮ್ಮ ಚಾನಲ್ ಕಡೆಯಿಂದ. ಸೊ ಆ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ನಿಮಗೋಸ್ಕರ ನೀಡಿರ್ತೇವೆ. Teaching aptitude all video, communication all video, ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ ಅಥವಾ ಬೋಧನಾ ನೈಪುಣ್ಯತೆ ಆಲ್ ವಿಡಿಯೋಸ್ ಅಂತ ಹೇಳಿ. ಸೊ ಆ ಲಿಂಕ್ಗಳನ್ನು ನೀವು ಕ್ಲಿಕ್ ಮಾಡಿಕೊಂಡು ನೀಟಾಗಿ ನೋಡ್ಕೊಳ್ಳಿ, ಆಯಿತಾ? ನೋಡಿ, teaching aptitude part 1, part 2, part 3, part 4 ಇದೆ. ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ ಸಹ ಸಂಪೂರ್ಣವಾಗಿರುವಂತಹ ಒಂದು ನಿಮ್ಮ ಸಿಲೆಬಸ್ನಲ್ಲಿರುವಂತಹ ಏನು ರಿಸರ್ಚ್ ಆಪ್ಟಿಟ್ಯೂಡ್ ಇದೆ. ಸೊ ಕಂಪ್ಲೀಟ್ ಆಗಿ ಎಕ್ಸ್ಪ್ಲನೇಷನ್ ಅನ್ನ ಮಾಡಿರ್ತೇವೆ. ಓಕೆ, ಆಲ್ಮೋಸ್ಟ್ ಸುಮಾರು ಅಭ್ಯರ್ಥಿಗಳು ಪ್ರತಿ ವರ್ಷ ಈ ವಿಡಿಯೋಸ್ಗಳನ್ನು ನೋಡಿಕೊಂಡು ಕ್ವಾಲಿಫೈ ಸಹ ಆಗಿದ್ದಾರೆ. ಆಲ್ಮೋಸ್ಟ್ 1 ಲಕ್ಷಕ್ಕಿಂತಲೂ ಹೆಚ್ಚು ಜನ ಈ KSET teaching aptitude ವಿಡಿಯೋಸ್ಗಳನ್ನು ನೋಡಿದ್ದಾರೆ. ಸೊ ಹಾಗಾಗಿ ಈ ಎಲ್ಲ ಒಂದು ಒಳ್ಳೆಯ ವಿಡಿಯೋಸ್ಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಅನುಕೂಲ ಆಗುವಂತಹ ನೋಟ್ಸ್ಗಳನ್ನು ನೀವು ಈ ವಿಡಿಯೋ ನೋಡಿ ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಇಲ್ಲಿ ನಾವೆಲ್ಲ ಏನು ಡಿಸ್ಕಷನ್ ಮಾಡಿರ್ತೇವೆ ವಿಡಿಯೋದಲ್ಲಿ, ನಿಮ್ಮ ಎಕ್ಸಾಮ್ಗೆ ಖಂಡಿತವಾಗಿಯೂ ಹೆಲ್ಪ್ಫುಲ್ ಆಗುತ್ತೆ. ಸೊ ಸದ್ಯಕ್ಕೆ ಏನು MCQ ಸೀರೀಸ್ನ ಆರಂಭ ಮಾಡಿದ್ವಿ, ಅದರ ಮುಂದುವರೆದ MCQಗಳನ್ನು ಡಿಸ್ಕಷನ್ ಮಾಡೋಣ. I hope ಯಾರೆಲ್ಲ ನಮ್ಮ ವಿಡಿಯೋಸ್ಗಳನ್ನು ಫಾಲೋ ಮಾಡ್ತಾ ಇದ್ದೀರಾ ನಿಮಗೆಲ್ಲ ಗೊತ್ತಿರುತ್ತೆ, ಇಲ್ಲಿ ನಾವು ಕೇವಲ MCQಗಳನ್ನು ಮಾತ್ರ ಡಿಸ್ಕಷನ್ ಮಾಡ್ತಾ ಇಲ್ಲ. ಆ MCQ ಎಲ್ಲಿಂದ ಬಂದಿದೆ ಆ ಇಡೀ ಟಾಪಿಕ್ನ ಮೇಲೆ ನಿಮಗೆ ಎಕ್ಸ್ಪ್ಲನೇಷನ್ ಸಹ ಸಿಗ್ತಾ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೆ ಆಯ್ತಾ, ಪ್ರತಿಯೊಂದು MCQಗಳನ್ನ ಡಿಸ್ಕಷನ್ ಮಾಡಿ ಆದ್ಮೇಲೆ ಆ ಟಾಪಿಕ್ ಮೇಲೆ ಒಂದು MCQ ಅಥವಾ ಎರಡು MCQಗಳ ಮೇಲೆ ನಿಮಗೆ ಕ್ವಶನ್ ಸಹ ಕೇಳ್ತಾ ಇದ್ದೇವೆ. ತುಂಬಾ ಜನ ಅಭ್ಯರ್ಥಿಗಳು ಅದಕ್ಕೆ ಆನ್ಸರ್ ಸಹ ಮಾಡ್ತಾ ಇದ್ದೀರಾ. ನೋಡಿ, ಈ ತರ ಆಯ್ತಾ, ನೀವು ಓದುವುದರ ಜೊತೆಗೆ ರಿವಿಷನ್ ಇದ್ರೆ ಮಾತ್ರ ಏನಾಗುತ್ತೆ ನಿಮಗೆ ಈ ಸಲದ KSET ಎಕ್ಸಾಮ್ನ ನೀವು ಕ್ವಾಲಿಫೈ ಮಾಡ್ಕೋಬಹುದು. ಸೊ ಎಷ್ಟು ನೀವು ಓದ್ತೀರಾ ಅಷ್ಟನ್ನ ರಿವಿಷನ್ನ ಮಾಡಿಸುವಂತ ಪ್ರಯತ್ನ ನಮ್ಮ ಚಾನಲ್ ಕಡೆಯಿಂದ, ನಮ್ಮ ವಿಡಿಯೋ ಕಡೆಯಿಂದ ನಿಮಗೆ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಈ ಎಲ್ಲ ವಿಡಿಯೋಸ್ಗಳನ್ನ ನೋಡಿ ನೋಟ್ಸ್ನ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಒಂದು ವಿಡಿಯೋ 11ನೇ ಭಾಗದ ವಿಡಿಯೋ ಆಗಿರುತ್ತೆ. ನೋಡಿ, 11ನೇ ಭಾಗದ ವಿಡಿಯೋ ಆಗಿರುತ್ತೆ. This is the 11th part video on the MCQ communication. What about the video number 1ರಿಂದ ಹಿಡ್ಕೊಂಡು ವಿಡಿಯೋ ನಂಬರ್ 10ನೇವರೆಗೆ ನೋಡಿಲ್ಲ ಅನ್ನೋದಾಗಿತ್ತು ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಅಥವಾ ಕಮೆಂಟ್ ಸೆಕ್ಷನ್ ಅಲ್ಲಿ communication MCQ series all video link ಅಂತ ಹೇಳಿ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಆಲ್ ವಿಡಿಯೋಸ್ ಲಿಂಕ್ ಅಂತ ಹೇಳಿ. ಅದನ್ನ ಕ್ಲಿಕ್ ಮಾಡಿಕೊಂಡು ನೀವು ಪಾರ್ಟ್ 1 ಇಂದ ಈಗ ನಾವು ನಿಮಗೇನು ಪಾರ್ಟ್ 11 ಮಾಡ್ತಾ ಇದ್ದೇವೆ, ಎಲ್ಲ ಪಾರ್ಟ್ಸ್ಗಳನ್ನು ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಸೊ I am sure ಖಂಡಿತವಾಗಿಯೂ ನಿಮಗೆ ಒಂದಿಲ್ಲ ಒಂದು ಮಾರ್ಕ್ಸ್ ಅಲ್ಲಿಂದ ಕವರ್ ಆಗೇ ಆಗತ್ತೆ. ಸದ್ಯಕ್ಕೆ ಏನು ಈ ಸಂವಹನದ ಮಾದರಿಗಳನ್ನ ನಿಮಗೋಸ್ಕರ ಡಿಸ್ಕಷನ್ ಮಾಡಿಸ್ತಾ ಇದ್ವಿ. ಸೊ ನಿನ್ನೆ ನಾವು that means ಈ ವಿಡಿಯೋ ನಂಬರ್ 10ರಲ್ಲಿ, ಪಾರ್ಟ್ ನಂಬರ್ 10ರಲ್ಲಿ ಈ ಶ್ರ್ಯಾಮ್ ಅಂತ ಏನ್ ಬರ್ತಾರಲ್ವಾ, ಅವರ ಈ ಸಂವಾದಾತ್ಮಕ ಮಾದರಿಯನ್ನ ನಿಮಗೆ ತಿಳಿಸಿದ್ವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಅವರು ಹೇಳ್ತಾರೆ, ಸಂವಹನ ಎನ್ನುವುದು ಟೂ ವೇ ಪ್ರೊಸೆಸ್ ಆಗಿರುತ್ತೆ, ಅಂದ್ರೆ ಎರಡು ಮಾರ್ಗದ ಮೂಲಕ ಹರಿಯುವಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ. ಹಾಗೆ ಅಲ್ಲಿ ಫೀಡ್ಬ್ಯಾಕಿಗೆ ಅವಕಾಶವನ್ನು ಅವರು ಅದರ ಇಂಪಾರ್ಟೆನ್ಸ್ನ ಅವರು ಎತ್ತಿ ತೋರಿಸ್ತಾರೆ. Why the feedback is very important ಅಂತ ಹೇಳಿ ಹೇಳ್ತಾರೆ. ಹಾಗೆ ಇವರ ಮಾದರಿಯನ್ನ ಕನ್ವರ್ಜೆನ್ಸ್ ಮಾದರಿ ಅಂತಾನೂ ಕರೀತಾರೆ, ಒಮ್ಮುಖ ಮಾದರಿ, ಒಂದುಗೂಡುವ ಮಾದರಿ ಅಂತ ಕರೀತಾರೆ. ಹಾಗೆ ಅವರು ಬಹಳ ಮುಖ್ಯವಾಗಿ ಫೀಲ್ಡ್ ಎಕ್ಸ್ಪೀರಿಯನ್ಸ್ನ ಬಗ್ಗೆ ಹೇಳ್ತಾರೆ. ಯಾರು? ಈ ಶ್ರ್ಯಾಮ್ ಅಂತ ಏನಿದ್ದಾರೆ ಅವರು 1997ರಲ್ಲಿ ತಮ್ಮ ಒಂದು ಮಾದರಿಯನ್ನ ಪರಿಚಯ ಮಾಡ್ತಾರೆ. ಹಾಗೆ ಫೀಲ್ಡ್ ಆಫ್ ಎಕ್ಸ್ಪೀರಿಯನ್ಸ್ ಅಂತಂದ್ರೆ ಕನ್ನಡದಲ್ಲೇನು ನಿನ್ನೆ ನಾವು ಕ್ಲಾಸಲ್ಲಿ ಹೇಳಿದ್ವಿ, ಕ್ಷೇತ್ರ ಅನುಭವ ಅಂತ ಹೇಳಿ. ಓಕೆ, ಕ್ಷೇತ್ರ ಅನುಭವ. ಸೊ ಒಬ್ಬ ವ್ಯಕ್ತಿಯ ಜೊತೆ ನೀವು ಮಾತನಾಡ್ತಾ ಇದ್ದೀರಾ ಅಂತಂದ್ರೆ ಅವರಿಗೆ ಆ ಒಂದು ಕ್ಷೇತ್ರ ಅನುಭವ, ಅದು ಕಲ್ಚರ್ ಆಗಿರ್ಬೋದು, ಸೊಸೈಟಿ ಸೆಟ್ಟಿಂಗ್ ಆಗಿರ್ಬೋದು, ಅಥವಾ ಒಂದು ಸೈಕಾಲಜಿ ಸೆಟ್ಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಆ ಮನುಷ್ಯನಿಗೆ ಇರಬೇಕು ಅಂತ ಹೇಳಿ ಅವರು ಹೇಳ್ತಾರೆ. ಹಾಗೆ ಕೆಲವೊಂದು ಪ್ರಭಾವ ಬೀರುವ ಅಂಶಗಳನ್ನ, ಇನ್ಫ್ಲೂಯೆನ್ಸಿಂಗ್ ಫ್ಯಾಕ್ಟರ್ಸ್ಗಳನ್ನ ಹೇಳ್ತಾರೆ ಕಮ್ಯುನಿಕೇಶನ್ ಅಲ್ಲಿ, ಫಿಸಿಕಲ್ ಮತ್ತು ಈ ಸೈಕಾಲಜಿಕಲ್ ಅಂತೇಳಿ. ಸೊ ನಿಮ್ಗೆ ಗೊತ್ತಾಗಿದೆ ಯಾವ್ಯಾವ ಅಂತ ಹೇಳಿ. ಸೊ ಇವತ್ತು ನಾವು ನೋಡೋಣ, ಈ ಶ್ರಾಮ್ ಅವರ ಜೊತೆಗೂಡಿ ಆಸ್ಗುಡ್ ಅಂತ ಬರ್ತಾರೆ. ಓಕೆ, ಶ್ರಾಮ್ ಅವರು ಇಂಟರಾಕ್ಟಿವ್ ಮಾದರಿ ಅಂತ ಗೊತ್ತಾಗಿದೆ ನಿಮಗೆ.
ಓಕೆ, ಈಗ ನಾವು ನೋಡ್ತಾ ಇದ್ದೇವೆ ಈ ಒಂದು ಆಸ್ಗುಡ್ ಶ್ರಾಮ್ ಮಾಡೆಲ್ ಅಂತ ಹೇಳಿ. ಓಕೆ, ಕನ್ನಡದಲ್ಲಿ ಬೇಕಿದ್ರೆ ಬರ್ಕೊಳ್ಳಿ, ಆಸ್ಗುಡ್ ಅಂತ ಹೇಳಿ ಕರಿತೇವೆ. ಆಸ್ಗುಡ್, ಓಕೆ, ಆಸ್ಗುಡ್ ಶ್ರಾಮ್ ಮಾದರಿ. ಓಕೆ, ಶ್ರಾಮ್ ಏನ್ ಮೇಲೆ ಬಂದಿದ್ರಲ್ವಾ ಅವರೇ. ಸೊ ಅವರ ಜೊತೆ ಇನ್ನೊಬ್ಬ ತಜ್ಞರು ಆಸ್ಗುಡ್ ಅಂತ ಹೇಳಿ, ಅವರಿಬ್ರು ಸೇರ್ಕೊಂಡು ಒಂದು ಮಾದರಿಯನ್ನ ಪರಿಚಯ ಮಾಡ್ತಾರೆ. ಸೊ ಆ ಮಾದರಿಯನ್ನ ಏನಂತ ಕರಿತೇವೆ ನಾವು? ಸರ್ಕ್ಯುಲರ್ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಅಂತ ಕರಿತೇವೆ. ಸರ್ಕಲ್ ನಿಮ್ಗೆಲ್ಲ ಗೊತ್ತಿರುತ್ತಲ್ವ, ವೃತ್ತಾಕಾರ. ಎಸ್, ಸೊ ಆಸ್ಗುಡ್ ಮತ್ತು ಶ್ರಾಮ್ ಅವರ ಮಾದರಿಯನ್ನ ಸರ್ಕ್ಯುಲರ್ ಮಾಡೆಲ್ ಅಂತ ಹೇಳಿ ಕರಿತೇವೆ. ಹಾಗೆ ಇಲ್ಲಿ ಸಂದೇಶಗಳು ಯಾವ ತರ ಫ್ಲೋ ಆಗುತ್ತೆ ಅಂತ ಹೇಳಿ ನೋಡೋದಾದ್ರೆ ಎರಡು ಡೈರೆಕ್ಷನ್ ಇಂದ, ಅಂದ್ರೆ ಫಾರ್ ಎಕ್ಸಾಂಪಲ್ ಎ ಅಂತ ಅನ್ಕೊಂಡ್ರೆ ಬಿಗೆ ಮೆಸೇಜ್ ಪಾಸ್ ಆಗ್ತಾ ಇದೆ ಅಂತಂದ್ರೆ, ಸೊ ಬಿನಿಂದ ಉಲ್ಟಾ ಮತ್ತು ಎಗೆ ಈ ತರ ಎರಡು ಡೈರೆಕ್ಷನ್ ಇಂದ ಮೆಸೇಜ್ಗಳು ಪಾಸ್ ಆಗುತ್ತೆ ಅಂತ ಹೇಳಿ ಈ ಆಸ್ಗುಡ್ ಶ್ರಾಮ್ ಮಾಡೆಲ್ ಅಲ್ಲಿ ಹೇಳ್ತಾರೆ. ಹಾಗೆ ಅವರು ರಿಯಲ್ ಟೈಮ್ ಇಂಟರಾಕ್ಷನ್ ಬಗ್ಗೆ ಹೇಳ್ತಾರೆ. ರಿಯಲ್ ಟೈಮ್ ಇಂಟರಾಕ್ಷನ್ ಅಂದ್ರೆ ಏನು ಸರ್? ರಿಯಲ್ ಟೈಮ್ ಇಂಟರಾಕ್ಷನ್ ಅಂತಂದ್ರೆ ಲೈವ್ ಅಂತ ನಾವೇನು ಹೇಳ್ತೀವಲ್ವಾ, ಲೈವ್. ಓಕೆ, ಟಿವಿ ನ್ಯೂಸ್ಗಳಲ್ಲೆಲ್ಲ ನೋಡ್ತಾ ಇರ್ಬೋದು, ಲೈವ್ ಅಲ್ಲಿ ಅಂತ ತೋರಿಸ್ತಾ ಇರ್ತಾರೆ ಅಲ್ಲಿ. Yes, live is nothing but real time interaction. So ಅಲ್ಲಿ ಎನ್ಕೋಡಿಂಗ್ ಅಂದ್ರೇನು? ಸಂದೇಶವನ್ನ ಎನ್ಕೋಡ್ ಮಾಡೋದು, ಅಂದ್ರೆ ರಚಿಸುವುದು ಅಂತ ಹೇಳ್ಬೋದು. ಹಾಗೆ ಡಿಕೋಡ್ ಅಂತಂದ್ರೇನು? ಆ ರಚಿಸಿದಂತಹ ಸಂದೇಶವನ್ನ ಸರಳ ಭಾಷೆಗೆ ಈ ಭಾಷಾಂತರಿಸುವುದು ಅಥವಾ ಅದನ್ನ ಕನ್ವರ್ಟ್ ಮಾಡ್ಕೊಳ್ಳೋದೇನಂತ ಕರಿತೇವೆ, ಡಿಕೋಡಿಂಗ್. ಮತ್ತು ಇಂಟರ್ಪ್ರಿಟೇಟಿಂಗ್, ಅರ್ಥೈಸಿಕೊಳ್ಳೋದು, ಜೊತೆಗೆ ಆನ್ ಗೋಯಿಂಗ್. ಸೊ ಈ ರೀತಿ ಈ ಮೆಸೇಜನ್ನು ರಚನೆ ಮಾಡೋದು, ಮೆಸೇಜನ್ನು ಡಿಕೋಡ್ ಮಾಡೋದು, ಹಾಗೆ ಅರ್ಥೈಸಿಕೊಳ್ಳೋದು, ಇವೆಲ್ಲವೂ ಏನಾಗ್ತಾ ಇರ್ತಾವಂತೆ, ಆನ್ ಗೋಯಿಂಗ್. ಆನ್ ಗೋಯಿಂಗ್ ಅಂತಂದ್ರೇನು? ನಿರಂತರವಾಗಿರುವಂಥ ಪ್ರಕ್ರಿಯೆ ಅಂತೇಳಿ ಮಿಸ್ಟರ್ ಆಸ್ಗುಡ್ ಅಂಡ್ ಶ್ರಾಮ್ ಅವರು ಹೇಳ್ತಾರೆ. ಹಾಗೆ ಅವರು ಏನ್ ಹೇಳ್ತಾರೆ, 4 ಕೀ ಪ್ರಿನ್ಸಿಪಲ್ಸ್ಗಳನ್ನ ಕೊಡ್ತಾರೆ, 4 ಮೂಲಭೂತ ಈ ಒಂದು ತತ್ವಗಳನ್ನ ಪರಿಚಯ ಮಾಡ್ತಾರೆ. ಕಮ್ಯುನಿಕೇಶನ್ is a circular ಅಂತ ಹೇಳ್ತಾರೆ ಅವರು. ಎಕ್ಸಾಮ್ ಅಲ್ಲಿ ಬರುತ್ತೆ ನೋಡಿ ಇವೆಲ್ಲ. Okay, communication is a circular ಅಂತ ಹೇಳಿ ಹೇಳ್ತಾರೆ, ವೃತ್ತಾಕಾರದಲ್ಲಿ ಇದೆ. ಯಾಕಂತ ಹೇಳಿ ನೋಡೋದಾದ್ರೆ ಎನ್ಕೋಡಿಂಗ್ ಆಗುತ್ತೆ, ಡಿಕೋಡಿಂಗ್ ಆಗುತ್ತೆ, ಜೊತೆಗೆ ಏನಾಗುತ್ತಂತೆ ಈ ಒಂದು ಇಂಟರ್ಪ್ರಿಟೇಟಿಂಗ್. ಇಂಟರ್ಪ್ರಿಟೇಟಿಂಗ್ ಅಂದ್ರೇನು ಕನ್ನಡದಲ್ಲಿ? ಅರ್ಥೈಸಿಕೊಳ್ಳುವಿಕೆ. ಈ ಮೂರು ಹೆಂಗಾಗ್ತಾ ಇರ್ತಾವ ಅಂತ ಹೇಳಿ ಲೈವ್ ಆಗ್ತಾ ಇರುತ್ತೆ, ಅಲ್ಲಿ ಯಾವುದೇ ರೀತಿ ಗ್ಯಾಪ್ ಇರೋದಿಲ್ಲ ಅಂತ ಹೇಳಿ ಮಿಸ್ಟರ್ ಯಾರು ಹೇಳ್ತಾರೆ, ಇಬ್ಬರು, ಆಸ್ಗುಡ್ ಮತ್ತು ಶ್ರಾಮ್ ಅವರು. ಸೊ ಹಾಗಾಗಿ ಅದನ್ನ ಸರ್ಕ್ಯುಲರ್ ಅಂತ ಹೇಳಿ ಕರೀತಾರೆ. Communication is equal and reciprocal. Reciprocal ಅಂತಂದ್ರೆ ಏನು ಕನ್ನಡದಲ್ಲಿ? ಪರಸ್ಪರ. ಓಕೆ, ಪರಸ್ಪರ.
ಸೊ ಕಮ್ಯುನಿಕೇಶನ್ ಎನ್ನುವುದು ಈಕ್ವಲ್ ಆಗಿರುತ್ತೆ. ಅಂದರೆ ಎನಿಂದ ಎಷ್ಟು ಮೆಸೇಜ್ ಅಥವಾ ಮಾಹಿತಿ ಮೆಸೇಜ್ ಹೋಗುತ್ತೋ ಬಿನಿಂದನೂ ಅಷ್ಟೇ ಪ್ರಮಾಣದಲ್ಲಿ ವಾಪಸ್ ಸಿಗುತ್ತೆ ಅಂತೇಳಿ ಹೇಳ್ತಾರೆ. ಹಾಗೆ ಮೆಸೇಜ್ ರಿಕ್ವೈರ್ಸ್ ಇಂಟರ್ಪ್ರಿಟೇಷನ್. ಇಂಟರ್ಪ್ರಿಟೇಷನ್ ಅಂದ್ರೆ ಏನು? ಈ ಅರ್ಥೈಸಿಕೊಳ್ಳುವಿಕೆ. ಸೊ ಮೆಸೇಜ್ ಎನ್ನುವುದು ಅರ್ಥೈಸಿಕೊಳ್ಳಲೇಬೇಕಾಗತ್ತೆ, ಇಲ್ಲಿ ಇಂಟರ್ಪ್ರಿಟೇಷನ್ ರಿಕ್ವೈರ್ಡ್ ಅಂತೇಳಿ ಹೇಳ್ತಾರೆ. ಯಾರು? ಆಸ್ಗುಡ್ ಮತ್ತು ಶ್ರಾಮ್. ಹಾಗೇನೆ the process involves 3 step in communication. So ನಾವು ಆಲ್ರೆಡಿ ಹೇಳಿದಾಗೆ ಎನ್ಕೋಡಿಂಗ್, ಡಿಕೋಡಿಂಗ್, ಇಂಟರ್ಪ್ರಿಟೇಟೆಡ್. ಸೊ ಆಸ್ಗುಡ್ ಮತ್ತು ಶ್ರಾಮ್ ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಇವರು ಸಂವಹನವನ್ನ ಒಂದು ವೃತ್ತಾಕಾರದ ಮಾದರಿ, ಸರ್ಕ್ಯುಲರ್ ಮಾಡೆಲ್ ಅಂತ ಹೇಳಿ ಕರೀತಾರೆ. ಎರಡು ಡೈರೆಕ್ಷನ್ ನಿಂದ ಮೆಸೇಜ್ ಪಾಸ್ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ರಿಯಲ್ ಟೈಮ್ ಅಂದ್ರೆ ನೈಜ ಒಂದು ಸಮಯದ ಅರ್ಥೈಸುವಿಕೆ ಅಂತ ಹೇಳಿ ಇವರು ತಮ್ಮ ಒಂದು ವಾದವನ್ನ ಇಡ್ತಾರೆ. ಹಾಗೂ ಬಹಳ ಮುಖ್ಯವಾಗಿ 4 ಮೂಲಭೂತ ಪ್ರಿನ್ಸಿಪಲ್ಗಳನ್ನ ಅವರು ಕೊಡ್ತಾರೆ. ಅದರಲ್ಲಿ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿರುವ ಹಾಗೆ ಕಮ್ಯುನಿಕೇಶನ್ ಅಂತಂದ್ರೆ ಅವರ ಪ್ರಕಾರ ವೃತ್ತಾಕಾರವಾಗಿರುತ್ತೆ, ಹಾಗೂ ಪರಸ್ಪರ ಮತ್ತು ಈಕ್ವಲ್ ಆಗಿರುತ್ತೆ, ಸಮನಾಗಿರುತ್ತೆ, ಮತ್ತು ಅರ್ಥೈಸಿಕೊಳ್ಳಲೇಬೇಕಾಗಿರುವಂತಹ ಅಂಶವಾಗಿರುತ್ತೆ ಸಂವಹನ ಎನ್ನುವುದು. ಹಾಗೆ ಬಹಳ ಮುಖ್ಯವಾಗಿ ಈ 3 ಹಂತಗಳನ್ನು ಕಮ್ಯುನಿಕೇಶನ್ ದಾಟ್ಕೊಂಡು ಹೋಗುತ್ತೆ: ಎನ್ಕೋಡಿಂಗ್, ಡಿಕೋಡಿಂಗ್, ಇಂಟರ್ಪ್ರಿಟೇಟಿಂಗ್. ಇಂಟರ್ಪ್ರಿಟೇಟಿಂಗ್ ಅಂದ್ರೇನು? ಅರ್ಥೈಸಿಕೊಳ್ಳುವುದು ಅಥವಾ ಫೀಡ್ಬ್ಯಾಕ್ ಕೊಡೋದು ಅಂತ ಅರ್ಥ ಮಾಡ್ಕೋಬಹುದು. ಸೊ ಇದಾಗಿತ್ತು ಆಸ್ಗುಡ್ ಮತ್ತು ಶ್ರಾಮ್ ಅವರ ಒಂದು ಮಾದರಿ. ಓಕೆ ಫ್ರೆಂಡ್ಸ್, ಸೊ ನೋಡ್ತಾ ಇರ್ಬೋದು which model, first question ಇವತ್ತಿಂದು, which model is circular? Okay ನೋಡಿ, ಸರ್ಕ್ಯುಲರ್ ಯಾರು ಹೇಳಿದ್ರು? ಜಸ್ಟ್ ನಾವು ಡಿಸ್ಕಷನ್ ಮಾಡಿದ್ದೇವೆ. ಸೊ ಕ್ವಶನ್ ನೋಡಿ, which model is circular and describes real time reciprocal communication? ಯಾವ ಮಾದರಿಯು ವೃತ್ತಾಕಾರವಾಗಿದ್ದು ನೈಜ, that means live, ಪರಸ್ಪರ ಸಂವಹನದ ಬಗ್ಗೆ, ನೈಜ ಸಮಯದ ಪರಸ್ಪರ ಸಂವಹನದ ಬಗ್ಗೆ ವಿವರಿಸುತ್ತದೆ. 4 ಆಪ್ಷನ್ ಇದೆ. ಸೊ ನೋಡಿ, ಈ ತರದ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ ಅಲ್ಲಿ ನಾಳೆ ಬರುತ್ತೆ. ಯಾವ ಸಂವಹನ ಮಾದರಿ ವೃತ್ತಾಕಾರವಾಗಿದೆ, ಜೊತೆಗೆ ಪರಸ್ಪರ ಸಂವಹನವನ್ನ, ನೈಜ ಸಮಯದ ಸಂವಹನವನ್ನು ವಿವರಿಸುತ್ತದೆ. ಸೊ 4 ಆಪ್ಷನ್ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ತಿಳಿಸೋದಾದ್ರೆ ಆಸ್ಗುಡ್ ಮತ್ತು ಶ್ರಾಮ್ ಮಾದರಿ, ಆಸ್ಗುಡ್ ಅಂಡ್ ಶ್ರಾಮ್ ಮಾದರಿ. ಹಾಗೆ ಅರಿಸ್ಟಾಟಲ್ ಮಾದರಿಯನ್ನ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇವೆ. ಶಾನನ್ ಅಂಡ್ ವೀವರ್ ಅಂತೂ ಬಹಳ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೇವೆ. ಬೆರ್ಲೋ ಮಾದರಿ ಜಸ್ಟ್ ನಿನ್ನೆ ಡಿಸ್ಕಷನ್ ಮಾಡಿದ್ದೇವೆ ಮೊನ್ನೆ. ಸೊ ಹಾಗಾಗಿ ಏನು MCQ ಸೀರೀಸ್ಗಳೇನಿದಾವಲ್ವಾ, ಆ MCQ ಸೀರೀಸ್ಗಳ ಪಾರ್ಟ್ 1 ಇಂದ ಹಿಡ್ಕೊಂಡು ಪಾರ್ಟ್ ಈಗೇನು ನಾವು ನಿಮಗೆ ಮಾಡ್ತಾ ಇದ್ದೇವೆ ಪಾರ್ಟ್ 11 ವರೆಗೆ ನೀವು ನೋಡೋದಾದ್ರೆ ನಿಮಗೆ ಕಂಪ್ಲೀಟ್ ಎಲ್ಲ ಮಾದರಿಯ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಅಲ್ಲಿ ಅನಲೈಸಿಸ್ನ ಮಾಡಿದ್ದೇವೆ, ಸರಿನಾ? ಸೊ ಹಾಗಾಗಿ ಇನ್ನೂ ಯಾರು ಆ ವಿಡಿಯೋಸ್ಗಳನ್ನು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೋಸ್ಕರ ಲಿಂಕ್ ಅನ್ನು ಕೊಟ್ಟಿರ್ತೇವೆ, MCQ series link ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ಆ ಎಲ್ಲ ವಿಡಿಯೋಸ್ಗಳನ್ನು ನೋಡಿ.
ಹಾಗೆ ನಾವೇನು ಡಿಸ್ಕಷನ್ ಮಾಡಿದ್ದೇವೆ ಆಸ್ಗುಡ್ ಮತ್ತು ಶ್ರಾಮ್ ಅವರ ಮೇಲೆ. ನೋಡಿ ಇನ್ನೊಂದು ಪ್ರಶ್ನೆ, how many basic principles are there in the Osgood and Schramm's model? Osgood Schramm ಮಾದರಿಯಲ್ಲಿ ಎಷ್ಟು ಮೂಲಭೂತ ತತ್ವಗಳಿವೆ? ಓಕೆ, ಡಿಸ್ಕಷನ್ ಆಗಿದೆ. ಎಷ್ಟಿದಾವೆ ಹಾಗಾದ್ರೆ? 2 ದಿನ, 3 ದಿನ, 4 ದಿನ, 5 ದಿನ? The right answer is 4. ಎಷ್ಟಿತ್ತು? 4 ಕೀ ಪ್ರಿನ್ಸಿಪಲ್ಸ್ ಇತ್ತು, 4. ಸೊ ಯಾವ್ಯಾವ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಓಕೆ, ಕ್ವಶನ್ ನಂಬರ್ 10 Q10 ಅಂತ ಹಾಕೊಂಡು ಆಸ್ಗುಡ್ ಅಂಡ್ ಶ್ರಾಮ್ ಮಾದರಿಯಲ್ಲಿ ಎಷ್ಟು ಮೂಲ ತತ್ವಗಳನ್ನು ಹೇಳಿದ್ದಾರೆ, ಅವು ಯಾವ್ಯಾವು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಸೊ ನಿಮ್ಮ ಆನ್ಸರ್ ರೈಟ್ ಇತ್ತು ಅಂತಂದ್ರೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಓಕೆ ಆಸ್ಪಿರೆಂಟ್ಸ್, ಈಗ ಇನ್ನೊಂದು ಕಾನ್ಸೆಪ್ಟ್ನ ಹೇಳಿ ಇವತ್ತಿನ ಸೆಷನ್ನ ಕಂಪ್ಲೀಟ್ ಮಾಡೋಣ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ KSET ಆಸ್ಪಿರೆಂಟ್ ಜೊತೆಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಆಸ್ಪಿರೆಂಟ್, ಕ್ಯಾಡ್ಸ್ ಮಾಡೆಲ್ ಅಂತ ಬರುತ್ತೆ. ಈ ಒಂದು ಆಸ್ಗುಡ್ ಮತ್ತು ಶ್ರಾಮ್ ಮಾದರಿ ಗೊತ್ತಾಯ್ತು ನಿಮಗೆ. ಈಗ ನೆಕ್ಸ್ಟ್ ಬರ್ತಾ ಇದ್ದಾರೆ ಕಾರ್ಡ್ಸ್ ಅಂತ ಹೇಳಿ. ನೋಡಿ, ಕ್ಯಾಡ್ಸ್ ಅಂತಂದ್ರೆ ಹೆಸರು ಅದು. ಓಕೆ, ಒಬ್ಬ ತತ್ವಜ್ಞಾನಿಯ ಅಥವಾ ತಜ್ಞರ ಹೆಸರು ಕ್ಯಾಡ್ಸ್ ಅಂತ ಹೇಳಿ. I think William Katz ಅಂತ ಹೇಳಿ ಬರ್ತಾರೆ ಇವರ ಹೆಸರು. ಕ್ಯಾಡ್ಸ್ ನೋಡಿ, ಇವರು 1957ರಲ್ಲಿ ತಮ್ಮ ಮಾದರಿಯನ್ನು ಕೊಡ್ತಾರೆ. ನೋಟ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ವಿದ್ಯಾರ್ಥಿಗಳೇ, ವರ್ಷಗಳನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. I am sure ಈ ವರ್ಷ ಒಂದಿಲ್ಲ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ ನೋಡಿ ವರ್ಷಗಳನ್ನ. ಅಂಡ್ ನಿನ್ನೆ ಒಂದು ಮ್ಯಾಚ್ the following ಅನ್ನ ಕೇಳಿದ್ವಿ, ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಅಲ್ಲಿ ಆನ್ಸರ್ ಮಾಡಿದ್ದಾರೆ. I appreciate, ಆಯ್ತಾ? ಇದೇ ತರ ನಿಮ್ಮ ಒಂದು ಕಮ್ಯುನಿಕೇಶನ್ ಇರಲಿ. ಯಾವ ತರ ಆಸ್ಗುಡ್ ಮತ್ತು ಶ್ರಾಮ್ ಅವರು ಹೇಳ್ತಾರಲ್ವಾ, ಬೋತ್ ಡೈರೆಕ್ಷನ್, ಎರಡು ಡೈರೆಕ್ಷನ್ ಇಂದ ಇದ್ರೆ ಮಾತ್ರ ಕಮ್ಯುನಿಕೇಶನ್ ಸಾಧ್ಯ ಅಂತ ಹೇಳಿ ಸಕ್ಸಸ್ ಆಗುತ್ತೆ. ಎಸ್, ಓಕೆ. ಸೊ ಸದ್ಯಕ್ಕೆ ನೋಡೋಣ ಕ್ಯಾಡ್ಸ್ ಮಾಡೆಲ್ ಅಂತಂದ್ರೆ ಏನು. ನೋಡಿ, ಕ್ಯಾಡ್ಸ್ ಮಾಡೆಲ್ 1957ರಲ್ಲಿ ಕೊಡ್ತಾರೆ, ನೋಟ್ ಮಾಡ್ಕೊಳ್ಳಿ. Focus on gate keeper. Okay, gate keeper ತುಂಬಾ ತುಂಬಾ ಇಂಪಾರ್ಟೆಂಟ್ ನೋಡಿ. ಈಗ ನಾವೇನ್ ಡಿಸ್ಕಷನ್ ಮಾಡ್ತಾ ಇದ್ದೇವೆ, ಡೈರೆಕ್ಟ್ ಆಗಿ ಪ್ರಶ್ನೆ ಬಂದಿದೆ UGC NET ಅಲ್ಲಿ. Focus on gate keepers, people like media editor or moderator who control the flow of information. So gate ಕೀಪರ್ನ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಗೇಟ್ ಕೀಪರ್ ಅಂದ್ರೆ ಯಾರು? ಓಕೆ, ಗೇಟ್ ಕೀಪರ್ ಅಂದ್ರೆ ಯಾರು sir? Okay, gate keeper for example, ನೀವು ಯಾವುದಾದ್ರೂ ಒಂದು ಆಫೀಸಲ್ಲಿ ಅಥವಾ ಕಾಲೇಜಲ್ಲಿ ಅಥವಾ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ. ಓಕೆ, ತುಂಬ ಹೈಲಿ ಸ್ಟ್ಯಾಂಡರ್ಡ್ ಕಾಲೇಜ್ ಅಥವಾ ಸ್ಕೂಲಲ್ಲಿ, ಅಲ್ಲಿ ನೋಡಿ ಗೇಟ್ ಕೀಪರ್ ಇರ್ತಾರೆ ತಾನೆ, 100% ಸರ್. ಯಾರು ಹೋಗ್ತಾ ಇದಾರೆ ಯಾರು ಬರ್ತಾ ಇದಾರೆ ಪ್ರತಿಯೊಂದನ್ನ ಎಂಟ್ರಿ ಮಾಡ್ಕೊಳ್ತಾ ಇರ್ತಾನೆ. ಎಸ್, ಸೇಮ್ ಅದೇ ತರ ಸಂವಹನದ ಮಾದರಿನೂ ಸಹ ಗೇಟ್ ಕೀಪರ್ ತರ ಕೆಲಸ ಮಾಡುತ್ತೆ ಅಂತ ಹೇಳಿ ಮಿಸ್ಟರ್ ಕ್ಯಾಡ್ಸ್ ಅವರು 1957ರಲ್ಲಿ ಹೇಳ್ತಾರೆ. ಹಾಗಾದ್ರೆ ಇವ್ರು ಯಾರ ಬಗ್ಗೆ ಹೇಳ್ತಾ ಇದಾರೆ ಅಂತ ಹೇಳಿ ನೋಡೋದಾದ್ರೆ ಮೀಡಿಯಾ ಎಡಿಟರ್ಸ್ ಅಂಡ್ ಮಾಡರೇಟರ್ಸ್, ಮೀಡಿಯಾಗಳು. ಓಕೆ, ತುಂಬಾ ಮೀಡಿಯಾಗಳು ಇದಾವೆ ತಾನೇ ಇವತ್ತು. ಓಕೆ, TV media ಇದೆ, ಯೂಟ್ಯೂಬ್ ಇದನ್ನು ಇವತ್ತು ಮೀಡಿಯಾ ಆಗಿದೆ, ಸೋಷಿಯಲ್ ಮೀಡಿಯಾ ಅಂತ ಹೇಳಿ ಕರಿತೇವೆ ಇದನ್ನು. ಹಾಗೆ ಏನು ನ್ಯೂಸ್ ಪೇಪರ್ಗಳು ಪ್ರಿಂಟ್ ಮೀಡಿಯಾ ಅಂತ ಹೇಳಿ ಕರಿತೇವೆ. ನೋಡಿ, ಇವೆಲ್ಲ ಮೀಡಿಯಾಗಳು. ಡಿಜಿಟಲ್ ಮೀಡಿಯಾ ಅಂತಂದ್ರೆ ಎಲ್ಲ ವೆಬ್ಸೈಟ್ ಎಲ್ಲ ಬರುತ್ತೆ. ಓಕೆ, ನೀವು ಬಳಸುವಂತಹ ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, each and everything is a media ನಾವು. ಬಟ್ ಎನಿಹೌ ಎಸ್ಪೆಷಲಿ ಏನು ದೊಡ್ಡ ಮಟ್ಟದ ಮೀಡಿಯಾಗಳಿದ್ದಾವೆ, TV ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಅಥವಾ ಈ ಒಂದು ಪಾಡ್ಕ್ಯಾಸ್ಟ್ ಅಂತ ಇತ್ತೀಚೆಗೆ ನಾವೇನಂತ ಹೇಳ್ತೇವೆ, ಪ್ರತಿಯೊಂದು ಎಸ್ಪೆಷಲಿ ಪ್ರಿಂಟ್ ಮಾಧ್ಯಮ ಇರ್ಬೋದು, ಹಳೆಯ ವರ್ಷದ ಒಂದು ಹಳೆಯ ಕಾಲದಿಂದ ಬಂದಂಥ ಪ್ರಿಂಟ್ ಮಾಧ್ಯಮ. ಸೊ ಅಲ್ಲಿರುವಂಥ ಎಡಿಟರ್ಸ್ಗಳು, ಎಡಿಟರ್ ಅಂತಂದ್ರೆ ಯಾರು? ಸಂಪಾದಕರು ಅಂತ ನಾವೇನು ಹೇಳ್ತೇವೆ, ಅಥವಾ ಅದನ್ನ ಕಂಟ್ರೋಲ್ ಮಾಡುವಂಥ ಮಾಡರೇಟರ್ಗಳು. ನೋಡಿ, ಅವ್ರನ್ನ ಏನಂತ ಕರೀತಾರೆ ಮಿಸ್ಟರ್ ಕಾರ್ಡ್ಸ್ ಅವರು? ಗೇಟ್ ಕೀಪರ್ ಅಂತ ಹೇಳಿ ಕರೀತಾರೆ. ಯಾಕಂತ ಹೇಳಿ ನೋಡೋದಾದ್ರೆ they control the flow of the information. ಅವ್ರೇನ್ ಮಾಡ್ತಾರಂತೆ? ಇನ್ಫಾರ್ಮೇಶನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಓಕೆ, ಜನರಿಗೆ ಏನ್ ತೋರಿಸ್ಬೇಕು ಅದನ್ನು ಮಾತ್ರ ಅವರು ಅಲ್ಲಿ ತೋರಿಸ್ತಾ ಇರ್ತಾರೆ ಅಂತ ಹೇಳಿ ಮಿಸ್ಟರ್ ಕ್ಯಾಟ್ಸ್ ಅವರು ಹೇಳ್ತಾರೆ. ಸರಿನಾ? Okay sir. These gatekeepers filter or shape information before it shared to the public. ನಾವು ಹೇಳಿದ್ವಿ ತಾನೆ, ಹೌದು ಸರ್. ನೋಡಿ, ಪಬ್ಲಿಕ್ಕಿಗೆ ತೋರ್ಸೋಕ್ಕಿಂತ ಮುಂಚೆ ಅಥವಾ ಅದನ್ನು ಪ್ರಸ್ತುತಪಡಿಸೋಕ್ಕಿಂತ ಮುಂಚೆ ಏನ್ ಮಾಡ್ತಾರೆ ಅವರು? ಅದನ್ನ ಫಿಲ್ಟರ್ ಮಾಡ್ತಾರೆ ಅಥವಾ ಶೇಪ್ ಮಾಡ್ತಾರೆ. ಗೇಟ್ ಕೀಪರ್ಸ್ ಅಥವಾ ಎಡಿಟರ್ಸ್ ಅಂತ ನಾವೇನ್ ಹೇಳ್ತೀವಿ ಅವರು, because they shape the ಅಥವಾ they filter the information ಅಂತ ಹೇಳಿ ಮಿಸ್ಟರ್ ಕ್ಯಾಟ್ಸ್ ಅವರು 1957ರಲ್ಲಿ ಹೇಳ್ತಾರೆ. He mentioned the three key communication skills. ಮೂರು ಮುಖ್ಯ ಕಮ್ಯುನಿಕೇಶನ್ ಅಥವಾ ಸಂವಹನ ಕೌಶಲ್ಯಗಳ ಬಗ್ಗೆ ಅವರು ಇದರಲ್ಲಿ ಹೇಳ್ತಾರೆ. ತುಂಬಾ ಇಂಪಾರ್ಟೆಂಟ್ ನೋಡಿ, ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬರುತ್ತೆ. According to Katz model, what are the three communication skills? So three communication skills are technical skills, human skills and conceptual skills. ಕನ್ನಡದಲ್ಲಿ ಬರ್ಕೊಳ್ಳಿ. ಓಕೆ, ಕನ್ನಡದಲ್ಲಿ ಬರ್ಕೊಳ್ಳಿ. ಟೆಕ್ನಿಕಲ್ ಸ್ಕಿಲ್ಸ್ ಅಂತಂದ್ರೇನು? ಈ ಒಂದು ತಾಂತ್ರಿಕ ಕೌಶಲ್ಯಗಳು. ಸಂವಹನದಲ್ಲಿ ಅವರ ಪ್ರಕಾರ ಸಂವಹನದಲ್ಲಿ ಈ ರೀತಿಯ ಮೂರು ಕೌಶಲ್ಯಗಳು ಇರಬೇಕು ಅಂತ ಹೇಳಿ ಮಿಸ್ಟರ್ ಕ್ಯಾಟ್ಸ್ ಅವರು ಹೇಳ್ತಾರೆ. ತಾಂತ್ರಿಕ ಕೌಶಲ್ಯಗಳು. ತಾಂತ್ರಿಕ ಕೌಶಲ್ಯ ಅಂತಂದ್ರೆ ಏನ್ sir? Ability to use the media or tool. ಈ ಒಂದು ನಿಮ್ಮ ಹತ್ರ ಏನು ಒಂದು ಕಮ್ಯುನಿಕೇಶನ್ ಸಾಧನ ಇರುತ್ತೆ, ಅದನ್ನ ಬಳಸುವಂತಹ ಅಥವಾ ಅದನ್ನ ಆಪರೇಟ್ ಮಾಡಕ್ ಬರ್ತಾ ಇರುವಂತಹ ಒಂದು ಕೌಶಲ್ಯ. ಸರಿನಾ? ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದೆ ಅಥವಾ ನಿಮ್ಮ ಹತ್ರ ಒಂದು ಸೋಷಿಯಲ್ ಮೀಡಿಯಾ ಇದೆ ಅಂತಂದ್ರೆ ಅದನ್ನ ಸರಿಯಾಗಿ ಬಳಸೋದಕ್ಕೆ ನಿಮಗೆ ಪ್ರತಿಯೊಂದು ಅಲ್ಲಿ ಏನು ಪ್ರತಿಯೊಂದು ನಿಮ್ಗೆ ಗೊತ್ತಿರಬೇಕು ಅಂತ ಹೇಳಿ ಮಿಸ್ಟರ್ ಕ್ಯಾಟ್ಸ್ ಅವರು ಹೇಳ್ತಾರೆ 1957ರಲ್ಲಿ. ಟೆಕ್ನಿಕಲ್ ಸ್ಕಿಲ್ ಅಂತ ಹೇಳಿ ಕರಿತೇವೆ ಅದನ್ನ. ಹ್ಯೂಮನ್ ಸ್ಕಿಲ್ಸ್. ಹ್ಯೂಮನ್ ಸ್ಕಿಲ್ ಅಂತಂದ್ರೆ ಅಲ್ಲಿ people skill and empathy. Okay, ಜನಸಾಮಾನ್ಯ ಕೌಶಲ್ಯ ಅಂತ ನಾವೇನು ಹೇಳ್ತೇವೆ ಅದು ಕಮ್ಯುನಿಕೇಶನ್ ಸ್ಕಿಲ್ ಅಂತ ನಾವು ಇದನ್ನ ಕರಿಬಹುದು. ಕಮ್ಯುನಿಕೇಶನ್ ಸ್ಕಿಲ್ ಅಂತ ನಾವೇನು ಕರಿತೇವೆ? ಪ್ರಸ್ತುತಪಡಿಸುವಂತಹ ಸಂವಹನ ಕೌಶಲ್ಯ. ಸರಿನಾ? ಅದನ್ನ ನಾವೇನಂತ ಕರಿಬಹುದು ಇಲ್ಲಿ? ಹ್ಯೂಮನ್ ಸ್ಕಿಲ್ ಅಂತ ಹೇಳಿ ಕರಿಬಹುದು. ಓಕೆ, ಹ್ಯೂಮನ್ ಸ್ಕಿಲ್ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನಿಗೆ ಸಪರೇಟ್ ಸಪರೇಟ್ ಆಗಿ ಬೇರೆ ಬೇರೆ ಆಗಿರುತ್ತೆ ತಾನೆ? 100% ಸರ್. ಎಸ್, ಅದ್ರ ಬಗ್ಗೆ ಅವರು ಹೇಳ್ತಾರೆ, ಮಾನವ ಕೌಶಲ್ಯಗಳ ಬಗ್ಗೆ. ಹಾಗೆ ಕಾನ್ಸೆಪ್ಚುವಲ್ ಸ್ಕಿಲ್. ಕಾನ್ಸೆಪ್ಚುವಲ್ ಸ್ಕಿಲ್ ಅಂತಂದ್ರೆ ಏನು? ಈ ಓಕೆ, ಪರಿಕಲ್ಪನೆಯ ಕೌಶಲ್ಯ ಅಂಥೇಳಿ ನಾವು ಕನ್ನಡದಲ್ಲಿ ಇದನ್ನು ಕರಿಬೋದು. ಅದರಲ್ಲಿ ಯಾವ್ಯಾವ ಬರ್ತವೆ? ಈ ಥಿಂಕಿಂಗ್ ಆಗಿರ್ಬೋದು, ಯೋಚನಾ ಶಕ್ತಿ ಆಗಿರ್ಬೋದು, ಪ್ಲಾನಿಂಗ್ ತಯಾರಿಕೆ ಮಾಡೋದಾಗಿರ್ಬೋದು, ಇಂಟರ್ಪ್ರಿಟೇಟಿಂಗ್ ಅಂದ್ರೇನು ಈ ಅರ್ಥೈಸುವಿಕೆ. ಈ ಮೂರು ಸ್ಕಿಲ್ಗಳು ಇರಲೇಬೇಕಾಗತ್ತೆ ಅಂಥೇಳಿ ಮಿಸ್ಟರ್ ಕ್ಯಾಟ್ಸ್ ಅವರು ತಮ್ಮ ಮಾದರಿಯಲ್ಲಿ ಹೇಳ್ತಾರೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಇಲ್ಲಿ ನೀವೇನು ಅರ್ಥ ಮಾಡ್ಕೋಬೇಕು, ಕ್ಯಾಟ್ಸ್ ಅಂತಂದ್ರೆ ಓಕೆ, ಕ್ಯಾಟ್ಸ್ ಅವರ ಮಾದರಿಯಲ್ಲಿ ಬಹಳ ಮುಖ್ಯವಾಗಿ ಗೇಟ್ ಕೀಪರ್ನ ಬಗ್ಗೆ ಅವರು ಹೇಳ್ತಾರೆ. ಸೊ ಗೇಟ್ ಕೀಪರ್ ಅಂದ್ರೆ ಯಾರು ಅಂತೇಳಿ ನಾಳೆ ಡೈರೆಕ್ಟ್ ಪ್ರಶ್ನೆ ಬರುತ್ತೆ. So the person who controls the flow of information. ಯಾರು ಸಂದೇಶದ ಒಂದು ಅಥವಾ ಒಂದು ಮಾಹಿತಿಯ ಹರಿವನ್ನ ತಮಗೆ ಯಾವ ಥರ ಬೇಕು ಆ ಥರ ಫಿಲ್ಟರ್ ಮಾಡ್ತಾರಲ್ವ, ಅದನ್ನ ಗೇಟ್ ಕೀಪರ್ ಅಂತ ಹೇಳಿ ಕರೀತಾರೆ. ಹಾಗೆ ಒಂದು ಸಂವಹನ ಮಾದರಿ ಯಶಸ್ವಿಯಾಗಿ ಆಗಬೇಕು ಅಂತಂದ್ರೆ ಮೂರು ಸ್ಕಿಲ್ಗಳು ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ತಾಂತ್ರಿಕ, ಟೆಕ್ನಿಕಲ್, ಹ್ಯೂಮನ್ ಮಾನವ ಕೌಶಲ್ಯ, ಜೊತೆಗೆ ಕಾನ್ಸೆಪ್ಚುಯಲ್ ಈ ಒಂದು ಪರಿಕಲ್ಪನಾ ಕೌಶಲ್ಯ. ಓಕೆ ಆಸ್ಪಿರೆಂಟ್ಸ್, ನೋಡಿ ಕ್ವಶನ್ ಯಾವ ಥರ ಬರುತ್ತೆ. ಕ್ಯಾಟ್ಸ್ ಮಾಡೆಲ್, ಕ್ಯಾಟ್ಸ್ ಅವರ ಮಾದರಿ ಈ ಕೆಳಗಿನ ಯಾವ ಪಾತ್ರವನ್ನು ಒತ್ತಿ ಹೇಳಿತು? Katz model emphasised in the which is the role of. So ನಾಲ್ಕು ಆಪ್ಷನ್ ಇದೆ, ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಯಾವ ಪಾತ್ರದ ಬಗ್ಗೆ ಅದು ಹೇಳುತ್ತೆ? ರೆಡಂಡೆನ್ಸಿ, ಪುನರುಕ್ತಿ ಬಗ್ಗೆ ಹೇಳುತ್ತಾ, ಫೈವ್ ಸೆನ್ಸಸ್ ಬಗ್ಗೆ ಹೇಳುತ್ತಾ, ಅಥವಾ ಸಿಂಬಲ್ ಬಗ್ಗೆ ಹೇಳುತ್ತಾ, ಅಥವಾ ದ್ವಾರಪಾಲಕರು, ಗೇಟ್ ಕೀಪರ್ಸ್ ಅಂದ್ರೆ ಯಾರಲ್ಲಿ? ದ್ವಾರಪಾಲಕರು. ಸೊ ರೈಟ್ ಆಪ್ಷನ್ is ದ್ವಾರಪಾಲಕರು ಅಥವಾ ಗೇಟ್ ಕೀಪರ್ಸ್. ಓಕೆ, ಸೊ ಈ ಒಂದು ಕ್ವಶನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ ಆಸ್ಪಿರೆಂಟ್ಸ್. ಕಾರ್ಡ್ಸ್ ಅವರ ಸಂವಹನ ಮಾದರಿಯಲ್ಲಿ ಉಲ್ಲೇಖಿಸಲಾದ ಮೂರು ಮುಖ್ಯ ಕೌಶಲ್ಯಗಳು ಯಾವ್ಯಾವು? What are the three skills mentioned in the Katz communication model? Okay, ನಾವು ಹೇಳಿದ್ವಿ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬರುತ್ತೆ ಕ್ಯಾಟ್ಸ್ ಮಾದರಿ ಮೇಲೆ ಅಂತ ಹೇಳಿ. ಸೊ ಇಲ್ಲಿ ಯಾವ ಮೂರು ಮುಖ್ಯ ಮಾದರಿಗಳ ಬಗ್ಗೆ ಅವರು ಹೇಳಿದ್ದಾರೆ, ಮೂರು ಮುಖ್ಯ ಕೌಶಲ್ಯಗಳ ಬಗ್ಗೆ ಹೇಳಿದ್ದಾರೆ ತಮ್ಮ ಸಂವಹನದ ಮಾದರಿಯಲ್ಲಿ. Okay, option A, B, C, D ಯಾವುದು ನಿಮ್ಮ ಆಪ್ಷನ್, ಕರೆಕ್ಟ್ ಆಪ್ಷನ್? ಸೊ ಅದನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಕ್ವಶನ್ ನಂಬರ್ 12 ಅಂತ ಹೇಳಿ ಬರೀರಿ, ಕ್ವಶನ್ ನಂಬರ್ 12 ಅಂಡ್ ನಿಮ್ಮ ಆನ್ಸರ್ನ ಅಲ್ಲಿ ಟೈಪ್ ಮಾಡಿ ಆಸ್ಪಿರೆಂಟ್ಸ್. ಸೊ ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಹಾಗೆ ಬಹಳ ಮುಖ್ಯವಾಗಿ ಈ ವಿಡಿಯೋಸ್ಗಳನ್ನು ಮಿಸ್ ಮಾಡ್ಕೋಬೇಡಿ. ಓಕೆ, ಆಲ್ಮೋಸ್ಟ್ 1 ಲಕ್ಷಕ್ಕಿಂತಲೂ ಹೆಚ್ಚು ಜನ ನೋಡಿದ್ದಾರೆ ನೋಡಿ. ಹಾಗೆ ಸುಮಾರು ವರ್ಷಗಳಿಂದ ವಿದ್ಯಾರ್ಥಿಗಳು ನೋಡಿ ಇದನ್ನು ಕ್ವಾಲಿಫೈ ಮಾಡ್ಕೊಂಡು ಬಂದಿದ್ದಾರೆ, ಸರಿನಾ? ಈ ಟೀಚಿಂಗ್ ಆಪ್ಟಿಟ್ಯೂಡ್ ವಿಡಿಯೋ ಹಾಗೂ communication video, research aptitude video, ಹಾಗೆ ಇನ್ನು ಉಳಿದಂತಹ ಕರೆಂಟ್ ಅಫೇರ್ಸ್ ಅಥವಾ MCQsಗಳ ವಿಡಿಯೋ ಎಲ್ಲವನ್ನು ಡಿಸ್ಕಷನ್ ಮಾಡಿ ಆಲ್ರೆಡಿ ನಾವು ಪೋಸ್ಟನ್ನು ಮಾಡಿರ್ತೇವೆ. ಸೊ ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಸೊ ನೀವು ಬಿಡುವಿನ ವೇಳೆಯಲ್ಲಿ ನಿಮ್ಮ ಸ್ಟಡಿ ಟೈಮಲ್ಲಿ ಈ ಎಲ್ಲ ವಿಡಿಯೋಸ್ಗಳನ್ನು ನೋಡ್ಕೊಳ್ಳಿ, ನೋಟ್ಸನ್ನು ಮಾಡಿ ಅಂತ ಹೇಳ್ತಾ ಅಲ್ಲಿಂದ ಖಂಡಿತವಾಗಿಯೂ ನಿಮಗೆ ಒಂದಿಲ್ಲ ಒಂದು ಪ್ರಶ್ನೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ಸಾಧ್ಯ ಆಯಿತು ಅಂತಂದರೆ ಈ ಉಳಿದಂತಹ ಟಾಪಿಕ್ಸ್ಗಳೇನಿದ್ದಾವೆ ಅದರ ಮೇಲೆ ಕ್ಲಾಸಸ್ಗಳು ನಿಮಗೋಸ್ಕರ ಇರುತ್ತೆ ಅಂತ ಹೇಳ್ತಾ, thank you for listening. God bless you.